ಸರ್ ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ?
ಆರಾಮಿದ್ದೀರಾ? ಹಾಂ, ಚೆನ್ನಾಗಿದ್ದೀವಿ. ನೀವು?
ನಾವು ಚೆನ್ನಾಗಿದ್ದೀವಿ ಸರ್.
ಹ್ಞೂ, ಓಕೆ. ಹೇಳಿ, raghavendra ಅವರು ಯಾವ ರೀತಿ ನಿಮಗೆ ಹೆಲ್ಪ್ ಆಗಿದ್ದಾರೆ? ಅವ್ರ ಕಡೆಯಿಂದ ಏನೆಲ್ಲ ಒಂದು ಸಪೋರ್ಟ್ ಆಯಿತು, ಏನು ತೊಂದರೆ ಇತ್ತು?
ನಮ್ಮ ಮನೇಲಿ ದೇವ್ರದ್ದೊಂದು ಆಹ್ವಾನ ಇರ್ಲಿಲ್ಲ ಗುರುಗಳೇ.
ಹ್ಞೂ
ಹಂಗಾಗಿ raghavendra ಸ್ವಾಮಿಗಳನ್ನ ಮೀಟ್ ಮಾಡಿದಾಗ ಈ ತರ ಏನೋ ಪ್ರಾಬ್ಲಮ್ ಆಗಿದೆ ಮನೆಯಲ್ಲಿ ನಿಮ್ದೆಲ್ಲ ಅಂತ ಹೇಳಿ ದೇವ್ರ ಆಹ್ವಾನ ಮಾಡಿಸ್ಕೊಟ್ಟು ಬಿಡಿಸ್ಕೊಟ್ಟಿದ್ರು.
ಹ್ಞೂ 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 ಹ್ಞೂ
ಅದಾದ್ಮೇಲೆ ಆ ನಮ್ ತಾಯಿ ಮೇಲೆ ಬರೋಕ್ ಸ್ಟಾರ್ಟ್ ಆಯ್ತು.
ಓಕೆ.
ದೇವ್ರ ಆಹ್ವಾನ ಆಗಿ ಮನೆಗೆ ಬಂದ್ಮೇಲೆ ಅವನ ತಾಯಿ ಮೇಲೆ ಬರೋಕ್ ಸ್ಟಾರ್ಟ್ ಆದ್ಮೇಲೆ ಆಮೇಲೆ ನೀವ್ ಹಿಂಗ್ ಹಿಂಗ್ ಮಾಡಿ ಹಿಂಗ್ ಮಾಡಿ ಅಂತ ಹೇಳಕ್ ಸ್ಟಾರ್ಟ್ ಆಯ್ತು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ದೇವ್ರೇ ಮುಂದೆ ನಿಂತು ಮಾಡ್ಸಕ್ ಸ್ಟಾರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಹ್ಮ್ ಅದಾದ್ಮೇಲೆ ಗುಡಿ ಕೊಟ್ಟಿ ಅಂದ್ರು. ಗುಡಿ ಕಟ್ಟಕ್ಕೂ ನಮ್ಮ ಹತ್ರ ಏನ್ ದುಡ್ಡು ಇರ್ಲಿಲ್ಲ.
ಹ್ಞೂ
ಆ, ಅದು ಹೆಂಗ್ ಹೆಂಗ್ ದುಡ್ಡು ಸೆಟ್ ಆಯ್ತು ಏನೋ ಅದು ಅದು ಗುರುಗಳಿಗೂ ಗೊತ್ತು, ನಮ್ಮ ಹತ್ರ ಏನು ಒಂದ್ ರೂಪಾಯಿ ಇರ್ಲಿಲ್ಲ ಅಂತನು.
ಹ್ಞೂ ಹ್ಞೂ
ಅದ್ ಹೆಂಗ್ ಸೆಟ್ ಆಯ್ತು, ಗುಡಿನೂ ಕಟ್ಟಿದ್ದಾಗೋಯ್ತು, ಚೆನ್ನಾಗಿ ಗುಡಿನೂ ಇದಾಗಿದೆ.
ಹ್ಞೂ ಹ್ಞೂ
ಇವಾಗ ಬರೋರು ಹೋಗೋರಿಗೆಲ್ಲ ಅಂದ್ರೆ ಇಷ್ಟ್ ದೇ ಇಷ್ಟ್ ದಿನದೊಳಗೆ ಹಿಂಗ್ ಆಗುತ್ತೆ ಅಂತ ಹೇಳ್ತಾ ಇದಾರೆ ನಮ್ ತಾಯಿ.
ಹ್ಞೂ ಹ್ಞೂ ಓಕೆ.
ಆ ಲೆವೆಲ್ಗೆ ರೀಚ್ ಆಗಿದೆ.
ಹಾಂ, ಅಂದರೆ ಈಗ ಬರೋರಿಗೆ ಅವ್ರ ಸಮಸ್ಯೆನ ತಿಳಿಸೋ ಥರ ಆಗಿದೆಯಾ? ಅವ್ರಿಗೆ ಪರಿಹಾರ ಹಿಂಗೆ ಆಗ್ಬೋ?
ಹಾ, ಸಮಸ್ಯೆ ಏನೇ ಇದ್ರೂನು ಪರಿಹಾರ ಇಷ್ಟ್ ದಿನದಲ್ಲೇ ಆಗ್ಬಿಡುತ್ತೆ ನಿಮ್ಗೆ, ಆಮೇಲೆ ಇದು ಹಿಂಗೆ ಆಗುತ್ತೆ ಅಂತ ಅಂದ್ರೆ ವಾಗ್ ವಾಗ್ದಾನ ಕೊಡುತ್ತೆ.
ಹಾಂ ಹಾಂ. ಹ್ಞೂ
ಆ ಅದು ಹಂಗೆ ಆಗುತ್ತೆ. ಈಗ ನಮ್ದೇ ಮೊನ್ನೆ ಪರ್ಸನಲ್ ನಮ್ದೇನೋ ಮನೇಲಿ ಪ್ರಾಬ್ಲಮ್ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ
ಸೊ devi ನಂಗೆ ಆಹ್ವಾನ ಮಾಡಿಸ್ಕೊಂಡು ಕೇಳ್ಕೊಂಡಾಗ ನಿಮ್ಗೆ ಹದಿನೈದು ದಿವಸದೊಳಗಡೆ ಅದನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರು.
ಓಕೆ.
ಅದು ಗುರುಗಳಿಗೂ ಹೇಳಿದ್ವಿ ನಾವು, ಈ ತರ ಆಗಿದೆ ಗುರುಗಳೇ ಹಿಂಗಾಗಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಹದಿನೈದು ಹನ್ನೆರಡಕ್ಕೆ ವಾಪಸ್ ರಿಟರ್ನ್ ನಮ್ಗೆ ಅದು ರಿಸಲ್ಟ್ ಕಾಣಿಸ್ತು ನಮ್ಗೆ.
ಹ್ಞೂ ಸೂಪರ್. ಅಂದರೆ ಇವಾಗ ಏನೇ ಒಂದು ಶುಭ ಕಾರ್ಯಗಳು ನಿಮಗೆ ಮೊದಲೇ ತಿಳಿತಾ ಹೋಗುತ್ತೆ.
ಹಾ, ಮುದ್ದ ತಿಳಿತಾ ಹೋಗ್ತಾ ಇದೆ.
ಹ್ಞೂ
ಆಮೇಲೆ ಬಿಸ್ನೆಸ್ ಅಷ್ಟೇ ಸ್ವಲ್ಪ ಡಲ್ ಆಗಿತ್ತು. ಅಂದ್ರೆ ನಾವು ಗುರು ಮೀಟ್ ಮಾಡೋಕ್ಕಿಂತ ಮುಂಚೆನೆ ಬಿಸ್ನೆಸ್ಗೆ ಅಂತಾನೆ ನಾವು ಅವ್ರ ಹತ್ರ ಬಂದಿದ್ದು, ನಮ್ ಬಿಸ್ನೆಸ್ ಎಲ್ಲ ಪ್ರಾಬ್ಲಮ್ ಆಗಿದೆ ಸ್ವಲ್ಪ ನೋಡಿ ಅಂತ.
ಹ್ಞೂ ಹ್ಞೂ ಹ್ಞೂ
ಅದು ಹಾಗೆ ನೋಡ್ತಾ ನೋಡ್ತಾ ಅದು ಮನೆ ದೇವ್ರವರೆಗೂ ಪ್ರಾಬ್ಲಮ್ ಇತ್ತು. ಅಂದ್ರೆ ನಮ್ದು ಅವಾಗಿಂದ ಏನು pooje ಪುರಸ್ಕಾರಗಳು ಕರೆಕ್ಟಾಗಿ ಮಾಡ್ಕೊಂಡ್ ಬರ್ತಾ ಇರ್ಲಿಲ್ಲ.
ಹ್ಞೂ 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 ಹ್ಞೂ
ಮನೆಗಳು ಹಿರಿಯರೆಲ್ಲ ನಾವು ಸಣ್ಣ ಪುಟ್ಟ ನಮ್ಗೆ ಗೊತ್ತಿರೋದ್ ಮಾಡ್ತಾ ಇದ್ವಿ, ಅದು ಕರೆಕ್ಟಾಗಿ ಪಾಲಿಸ್ತಾ ಇರ್ಲಿಲ್ಲ.
ಓಕೆ. ಹ್ಞೂ ಹ್ಞೂ
ಹ್ಮ್ ಇವಾಗ ಒಂದು ಗುರುಗಳು ದಾರಿ ಸಿಕ್ಕ ಮೇಲೆ ಅದನ್ನ ಯಾವ ತರ ಪಾಲಿಸೋದು, ಏನು ಮಾಡೋದು, ಆ ಲೆಕ್ಕಾಚಾರ ಎಲ್ಲ ಅವರು ಎಲ್ಲ ಹೇಳಿದ್ರು.
ಹ್ಞೂ ಹ್ಞೂ
ಅದ್ರ ಪ್ರಕಾರ ಮಾಡ್ಕೊಂಡು ಹೋಗ್ತಾ ಇವಾಗ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಬಿಸ್ನೆಸ್
ಹ್ಞೂ ಓಕೆ.
ಮೊದ್ಲಿಗಿಂತ ಪರವಾಗಿಲ್ಲ, ಇವಾಗ ಚೆನ್ನಾಗಿ ನಡೀತಾ ಇದೆ.
ಏನು ಬಿಸ್ನೆಸ್ ಮಾಡ್ತೀರಾ ಸರ್?
ನಮ್ದು real estate sir, ಇಲ್ಲೇ ಬೆಂಗಳೂರಲ್ಲೇ ಇರೋದು ನಾನು.
ಓಕೆ ಓಕೆ. ಹಾಂ ಹಾಂ ಹಾಂ.
ನಾವು ತಾಯಿ ಅವರೆಲ್ಲ ಬಂದು ಊರಲ್ಲಿದ್ದಾರೆ.
ಹ್ಞೂ ಹ್ಞೂ
ಅಲ್ಲೂ ಚೆನ್ನಾಗಿ ಅಂದ್ರೆ ಅಲ್ಲಿ ಅಕ್ಕಪಕ್ಕ ಎಲ್ಲ ಏರಿಯಾಗಳು ಆಮೇಲೆ ಮನೆಗಳೆಲ್ಲ ಇದ್ದವು, ಸ್ವಲ್ಪ ಎಲ್ಲ ಡಲ್ ಆಗಿದ್ರು.
ಹ್ಞೂ ಹ್ಞೂ
ಇವಾಗ ಫುಲ್ ಎಲ್ಲ ಚೆನ್ನಾಗಿ ಮಾತುಕತೆ ಮಾಡೋದೇ ಅಲ್ಲಿ, ಅಂದ್ರೆ ಮೊದ್ಲಿಗಿಂತ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ
ಆ ನಮ್ ತೋಟನೂ ಅಷ್ಟೇ, ನಮ್ ನೋಡಕ್ಕೆ ಡಲ್ ಆಗಿತ್ತು. ನಿಮ್ ಲಾಸ್ಟ್ ಟೈಮ್ ಒಂದು ವಿಡಿಯೋ ಕಳ್ಸಿದೀವಿ ಸರ್ ಹತ್ರ ಇದೆ ನೋಡಿ, ಗುರುಗಳ ಹತ್ರ.
ಹ್ಞೂ ಹ್ಞೂ ಹ್ಞೂ
ಆ ಆ ತೋಟ ಇದ್ದಂಗೆ ಇವಾಗ ಇಲ್ಲ, ಇವಾಗ ತುಂಬಾ ಕಳೆ ಬಂದಿದೆ, ಚೆನ್ನಾಗಿ ಆಗ್ತಾ ಇದೆ ಇಂಪ್ರೂವ್ಮೆಂಟ್.
ಸೂಪರ್. ಓಕೆ.
ಹ್ಮ್
ಅಂದರೆ ಎಲ್ಲ ಒಂದು ಅನುಕೂಲ ಆಯಿತು, ಜೀವನ ಬದಲಾಗೈತೆ.
ಆ ಅನುಕೂಲ ಆಗಿದೆ ಜೀವನ ಎಲ್ಲ. ಹೌದು ಹೌದು.
ಓಕೆ, ಏನು ಮಾಡಿಕೊಟ್ರು ಆ ಥರ ಒಂದು?
ಆ, ಅದು ಗುರುಗಳು ಅವ್ರದ್ದೇನೋ ಒಂದ್ ದಾರಿ ಇದೆಯಲ್ಲ ಗುರುಗಳೇ, ಅವ್ರ ದಾರಿಲಿ ಏನೋ ಒಂದ್ ಮಾಡಿದ್ರು ನಮ್ಗೆ ಒಂದ್ ಒಳ್ಳೇದಾಗಕ್ಕೆ ಅಂತ. ಅದು ದೇವ್ರು ಕಟ್ಟಾಗಿತ್ತು ಅಂತ ಇದ್ ಮಾಡಿದ್ರು ನಮ್ಗೆ.
ಹ್ಞೂ ಹ್ಞೂ ಯಾವ ದೇವರು ನೀವು ಆರಾಧನೆ ಮಾಡೋದು?
ಆ, ನಾವು choudeshwari ಆರಾಧನೆ ಮಾಡೋದು, mane devru ಅಂತ.
ಹ್ಞೂ ಹ್ಞೂ
ಆದ್ರೆ ನಮ್ ತಾತವರು ಅವರೆಲ್ಲ ಮೊದ್ಲಿಂದ ಮಾಡ್ಕೊಂತ ಬಂದಿದ್ದಾರೆ. ಅವರು ಕಿತ್ತಾಡ್ಕೊಂಡು ಅದನ್ನ ಮಾಡೋದ್ ಬಿಟ್ಬಿಟ್ಟಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಒಬ್ರಿಗೊಬ್ರು ಆಗದೆ ಇರೋ ತರ ಹಾಕೊಂಡು ಮಾಡೋದ್ ಬಿಟ್ಬಿಟ್ಟು ಮತ್ತೆ ದೇವ್ರನ್ನ ಕಟ್ಟಾಕೊಂಡ್ಬಿಟ್ಟಿದ್ರು ಅವ್ರವ್ರೆ, ಇವ್ರಿಗೆ ಹೋಗ್ಬಾರ್ದು, ಅವ್ರಿಗೂ ಇವ್ರಿಗೂ ಹೋಗ್ಬಾರ್ದು.
ಹ್ಞೂ ಹ್ಞೂ
ಹಂಗಾಗಿ ಅದು ಯಾವ ತರ ಅಂದ್ರೆ ನಮ್ ತಂದೆ, ನಮ್ಮ ತಂದೆಯವರ ಅಣ್ಣ, ಆಮೇಲೆ ನಮ್ಮ ತಾತ, ಅವ್ರು ಮೂರ್ ಜನನು ಆ ಇದ್ರಿಂದಾನೇ ಸ್ವಲ್ಪ ಇದಾದಾಗ ಎಕ್ಸ್ಪೈರ್ ಆದ್ರು ಅವರೆಲ್ಲ.
ಹ್ಞೂ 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 ಹ್ಞೂ
ಆ ಆತರ ಇತ್ತು. ಅದೆಲ್ಲ ನಮ್ಗೆ ಐಡಿಯಾ ಇರ್ಲಿಲ್ಲ.
ಓಕೆ.
ಈ ಗುರುಗಳು ಬಂದ್ಮೇಲೆನೆ ಇದು ಈ ತರ ಆಗಿದೆ ಅಂತ ನಮ್ಗೆ ಗೊತ್ತಾಗಿದ್ದು.
ಹ್ಞೂ
ಯಾಕೆಂದ್ರೆ ಬರೇ ಗಂಡು ತಲೆಮಾರನೇ ಹೋಗ್ತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಏನ್ ಈ ತರ ಆಗ್ತಾ ಅಂತ ಎಲ್ಲೋರು ಯಾವ್ದು ಗೊತ್ತಾಗ್ತಾ ಇರ್ಲಿಲ್ಲ, ಯಾರು ಏನು ಕರೆಕ್ಟ್ ಬಿಡಿಸಿ ಹೇಳ್ತಾ ಇರ್ಲಿಲ್ಲ.
ಹ್ಞೂ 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 ಅಂದರೆ ಸಮಸ್ಯೆ ನಿಮ್ಗೆ ಗೊತ್ತಾಗೇ ಇರಲಿಲ್ಲ ಇಷ್ಟು ದಿವಸನೂ.
ಗುರುಗಳ ಹತ್ರ ಬಂದ್ಮೇಲೆ ಹೌದು, ಇಪ್ಪತ್ತು ವರ್ಷದ ಹಿಂದ್ಗಡೆ, ಇಪ್ಪತ್ ಇಪ್ಪತ್ ಮೂವತ್ತು ವರ್ಷದ ಹಿಂದ್ಗಡೆ ಇವೆಲ್ಲ ನಡೆದಿರೋದು ಕೂಡ.
ಹ್ಞೂ ಹ್ಞೂ ಓಕೆ.
ನಮ್ಗೆ ಅದ ಐಡಿಯಾನೇ ಇಲ್ವಲ್ಲ, ನಾವ್ ನಾವು ಸಣ್ಣವರು.
ಹ್ಞೂ
ಆ ನಾರ್ಮಲ್ ನಮ್ಗೆ ನಮ್ ತಾತ ಇಲ್ಲಿ ಪೂಜೆ ಮಾಡ್ತಾ ಇರುತ್ತೆ ಅಷ್ಟೇ ಗೊತ್ತು. ಬಟ್ ಅದ್ ಹೆಂಗ್ ಏನಾಗಿತ್ತು, ಕೆಟ್ಟದ್ದು ಏನಾಗಿತ್ತು, ಒಳ್ಳೇದೇನಾಗಿತ್ತು ಗೊತ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಗುರುಗಳು ಸಿಕ್ಕ ಮೇಲೆ ಈ ತರ ಆಗಿದೆ, ಈ ತರ ಆಗಿದೆ ಅಂತ ಅವರು ಅವ್ರ ಇದ್ರೊಳಗೆ ನಮ್ಗೆ ಎಲ್ಲ ತಿಳಿಸಿದ ಮೇಲೆ ಗೊತ್ತಾಗಿತ್ತು.
ಹ್ಞೂ ಸೂಪರ್, ಒಳ್ಳೇದಾಯಿತು ಒಟ್ಟಿನಲ್ಲಿ ನಿಮಗೆ ಬದಲಾಗೈತೆ ಜೀವನ.
ತುಂಬಾ ತುಂಬಾ ಒಳ್ಳೇದಾಗಿದೆ, ತುಂಬಾ ಒಳ್ಳೇದಾಗಿದೆ.
ಹ್ಞೂ ಹ್ಞೂ
ಅದು ಹೇಳ್ಕೊಡಿ ಇನ್ನ ಬೇಜಾನಿದೆ, ಹೇಳ್ತಾ ಹೋದ್ರೆ ಒಂದಿನ ಎಲ್ಲ ಸಾಲಲ್ಲ, ಆ ಅಷ್ಟಿದೆ.
ಹ್ಞೂ ಸಾಕು, ತಮ್ಮ ಅಭಿಪ್ರಾಯ ತಿಳಿಸಿದ್ರಲ್ಲ ನಮ್ಮ ವೀಕ್ಷಕರ ಮುಂದೆ, raghavendra ಅವ್ರ ಕಡೆಯಿಂದ ಒಂದು ಪರಿಹಾರ ಪಡೆದು ಸೊ ಈ ರೀತಿ ಒಂದು ಜೀವನ ಬದಲಾಗೈತೆ ನಿಮ್ಮದು ಅಂತ ನೀವು ಹೇಳ್ಕೊಂಡ್ರಿ.
ಹಾ ಹ್ಮ್ ಜೀವನ ಜೀವನದಲ್ಲಿ ತುಂಬಾ ಬದಲಾಗಿದೆ ಗುರುಗಳೇ. ಈ ಒಂದು ಎರಡ್ ಮೂರ್ ತಿಂಗಳು ಸಿಕ್ ನನ್ಗೆ, ಅಂದ್ರೆ ದೇವ್ರನ್ನೆಲ್ಲ ಬಿಡಿಸಿ ಇದೆಲ್ಲ ಮಾಡಿ ಒಂದ್ ಎರಡ್ ಮೂರ್ ತಿಂಗಳಾಗಿದೆ ಅಷ್ಟೇ. ಎರಡ್ ಮೂರ್ ತಿಂಗಳ ತುಂಬಾ ರಿಸಲ್ಟ್ ಸಿಕ್ಕಿದೆ ನಮ್ಗೆ.
ಹ್ಞೂ
ತುಂಬಾ ಎಂತೂ ದೊಡ್ಡ ಟೈಮ್ ತಗೊಂಡಿಲ್ಲ,
ಅಂದರೆ ನೀವು ಯಾವ ಕೈ ಕೆಲಸಕ್ಕೆ ಕೈ ಇಟ್ಟರು ಅಲ್ಲಿ ಸಕ್ಸಸ್ ನೋಡ್ತಾ ಇದ್ದೀರಾ, ನಿಮ್ಗೆ ಸಪೋರ್ಟ್ ಆಗ್ತಾ ಇದೆ ಅಲ್ಲ.
ಸಕ್ಸಸ್ ಆಗ್ತಾ ಇದೆ. ಹೌದು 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 ಹೌದು, ಎಲ್ಲ ಪಾಸಿಟಿವ್ ಕಾಣಿಸ್ತಾ ಇದೆ ಈಗ.
ಸೂಪರ್ ಸೂಪರ್, ಒಳ್ಳೇದಾಗಲಿ. ಸೊ ಹೀಗೆ ಸಪೋರ್ಟ್ ಆಗಲಿ ನಿಮಗೆ, ನಿಮ್ಮ ಎಲ್ಲ ಕೆಲಸಗಳು ಹೀಗೆ ಸಕ್ಸಸ್ ಆಗಲಿ ಅಂತ ನಾವು ಕೇಳ್ಕೊತೀವಿ.
ಎಲ್ಲ ಎಲ್ಲ ನಿಮ್ಮ ಆಶೀರ್ವಾದ, ನಿಮ್ಮಿಂದ ಕಡೆಯಿಂದಾನೇ ನಾವು ಗುರುಗಳು ಮೀಟ್ ಮಾಡಿದ್ದು.
ಇಲ್ಲ, ಒಳ್ಳೇದು. raghavendra ಅವರು ಅವರು ಆರಾಧನೆ ಮಾಡೋ ಚಾಮುಂಡೇಶ್ವರಿ ತಾಯಿ.
ನಿಮ್ಗೂ ದೇವರು ಆಯುಸ್ ಆರೋಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡ್ಲಿ. ಹಾ ಗುರುಗಳೇ,
ಸೊ ಎಲ್ಲ ಒಳ್ಳೇದಾಗಲಿ. ನಮಸ್ಕಾರ ಸರ್. ಹ್ಞೂ ಓಕೆ, ನಮಸ್ಕಾರ.
ಆಯ್ತು, ನಮಸ್ಕಾರ ಸರ್.
ಹೇಳಿ raghavendra ಅವರು ಇವ್ರ ಬಗ್ಗೆ, ಯಾವ ಥರ ತೊಂದರೆಯಿಂದ ಇವ್ರು ನಿಮ್ಮ ಹತ್ರ ಬಂದಿದ್ದರು, ಅದಾದಮೇಲೆ ನೀವು ಪರಿಹಾರ ಮಾಡಿದ್ದೀರಾ, ಅವರು ರಿಸಲ್ಟ್ ಅನುಭವಿಸ್ತಾ ಇದ್ದಾರೆ, ಖುಷಿಯಿಂದ ಮಾತಾಡಿದ್ರು.
ಹ್ಞೂ ಹೌದು.
ಸೊ ಮಾತಾಡಿದ್ರೆ ಇನ್ನೂ ತುಂಬ ಮಾತಾಡ್ತೀನಿ ಅಂತ ಇದ್ದರು. ಚಿಕ್ಕದಾಗಿ ಹೇಳಿ ಯಾವ ಥರ ಅವ್ರದ್ದು ಸಮಸ್ಯೆನ ನೀವು ಪತ್ತೆ ಮಾಡಿ ಇದಕ್ಕೆ ಹಿಂಗೆ ಪರಿಹಾರ ಮಾಡಿಕೊಟ್ಟಿದ್ದು ಅಂತ ಮಾಡಿಕೊಟ್ಟಿದ್ದು.
ಅದೇ ಇಲ್ಲಿ ನಾವು ಏನೇ ಒಂದು ಮಾಡಿದ್ರೆ ಮೂಲ ಕಂಡುಹಿಡಿಬೇಕು ಅಂತ ಹೇಳ್ತೀವಿ.
ಹ್ಞೂ
ಮೂಲ ಇಲ್ದಿದ್ದು ನಾವು ಸುಮ್ಮನೆ ಮೇಲೆ ಅದೇನು ಬುಡಕ್ಕೆ ಗೊಬ್ಬರ ಹಾಕಿ ಹುಳ ಬಿದ್ದೈತೆ ಏನೋ ಅಂತೆಲ್ಲ ನೋಡಬೇಕು. ನಾವು ಅದು ಬಿಟ್ಬಿಟ್ಟು ಮೇಲೆ ಚಿಗುರು ಯಾಕೆ ಚಿಗುರ್ತಾ ಇಲ್ಲ ಅಂತೇಳಿ ನಾವು ಚಿಗುರನ್ನ ಹಿಡ್ಕೊಂಡ್ರೆ ಮೇಲೆ ಕೊನೆ ಹಿಡ್ಕೊಂಡ್ರೆ ಬುಡನೇ ಸಿಗಲ್ಲ.
ಹ್ಞೂ ಮೈನ್ ಬುಡದಲ್ಲಿ ಹಾಕ್ಬೇಕೆಲ್ಲ.
ಬುಡ ಮೇನು.
ಹೌದು.
ಆಮೇಲೆ ಇದು ನಮಗೂ ಒಂದು ಸರಿ ಇವರು ಆಲ್ಮೋಸ್ಟ್ ಎಲ್ಲ ಎಪಿಸೋಡ್ ನೋಡ್ಕೊಂಡೇ ಬರೋದು. ಬಂದಾದಮೇಲೆ ಅವರು ತುಂಬ ಕಷ್ಟಪಟ್ಟು ಬಂದಿದ್ದವರು. ಯಾಕಂದರೆ ಅವರು ಅವ್ರು ಹೇಳ್ದಂಗೆ ಸ್ವಲ್ಪ ಎಲ್ಲ ತುಂಬ ಚಿಕ್ಕ ವಯಸ್ಸಿನಿಂದನೇ ಅವ್ರಿಗೆಲ್ಲ ಎಷ್ಟು ವಯಸ್ಸು ಈಗೆಲ್ಲ ಇಪ್ಪತ್ತೇಳು ಇಪ್ಪತ್ತೆಂಟು ವರ್ಷ, ತುಂಬ ಲೈಫ್ ಲೀಡ್ ಮಾಡಿದ್ದಾರೆ. ಲಾಸ್ಟಿಗೆ ಬಂದಾದಮೇಲೆ ನಾವು ಅವ್ರದ್ದು ಬಿಸ್ನೆಸ್ದು ಅಷ್ಟೇ ನಾನು ಗಮನ ತಗೊಂಡಿದ್ದು. ಆಮೇಲೆ ಮತ್ತೆ ನೋಡಿದಾಗ ಸ್ವಲ್ಪ ಇಂಪ್ರೂವ್ಮೆಂಟ್ ಕಾಣ್ತು. ಮತ್ತು ಇನ್ನು ಏನೋ ಒಟ್ಟಿನಲ್ಲಿ ತಡೆ ಹಿಡಿತಾ ಇದೆ ತಡೆ ಹಿಡಿತದೆ ಅನ್ನೋದು ನಮಗೂ ಅದು ಕ್ಲಾರಿಫಿಕೇಷನ್ ಬಂತು. ಆಮೇಲೆ ತಡೆ ಹೊಡೆದು ಎಲ್ಲ ಕ್ಲಿಯರ್ ಮಾಡಿದಾಗ ಸ್ವಲ್ಪ ಮುಂದಕ್ಕೆ ಹೋಗ್ತೈತೆ, ಮತ್ತೆ ಹಿಡಿತೈತೆ. ಆಮೇಲೆ ಇಲ್ಲ ಗುರುಗಳೇ, ಅದೇ ಈ ಥರ ಮುಂದೆ ಹೋಗೋದು ಹಿಂದೆ ಬರೋದು ಸ್ವಲ್ಪ ಹಿಂಗೆ ಆಗ್ತೈತೆ ಅಂತಂದರು. ಒಂದ್ಸರಿ ಮ ನಿಮ್ಮ ಮನೆ ದೇವ್ರಿಗೆ ಒಂದ್ಸರಿ ಹೋಗ್ಬಿಟ್ಟು ಬಾ ಅಂತಂದೆ. ಆಯಿತು ಅಂದ್ಬಿಟ್ಟು ಹೋಗ್ಬಿಟ್ಟು ಬಂದರು. ಮತ್ತು ನೆಕ್ಸ್ಟ್ ಬಂದಾಗ ಅವ್ರಿಗೆ ಗೊತ್ತೇ ಇಲ್ಲ, ಅದು ಬಿಟ್ಬಿಟ್ಟಿದ್ದಾರೆ. ಈಗ ಅವ್ರೇನು ಹೇಳಿದ್ರಲ್ಲ, ಅವರು ತೋಟದಲ್ಲಿ, ತೋಟ ಅನ್ನೋದಕ್ಕಿಂತ ಅದು ಏನು ಹೇಳ್ತೀವಿ ಅಂತಂದರೆ ಒಂಥರ ಈ ಏನು ಇಲ್ದಿದ್ದು ಅದು ಒಂಥರ ಮ ಇದು ಏನು ಹೇಳ್ತೀವಿ ಅಂತ ಖಾಲಿ ಖಾಲಿ. ಅಲ್ಲಿಗೆ ಹೋದ್ರೇ ಒಂಥರ ಬೇಜಾರು. ಮಾವಿನ ಗಿಡ ಹಾಕೊಂಬಿಟ್ಟು ಬಿಟ್ಬಿಟ್ಟಿದ್ದಾರೆ ತೋಟ ಥರ, ಬೀಡ್ ಥರ, ಹಾಳು ಬೀಡ್ ಥರ.
ಬೀಡ್ ಥರ
ಅಲ್ಲಿಗೆ ಹೋದರೆ ಬೇಜಾರಾಗೋದು. ಆಮೇಲೆ ಲಾಸ್ಟ್ಗಿಲ್ಲ ಈ ಥರ ಐತೆ ನಿಮ್ಮದು, ಯಾವುದೋ ಒಂದು ದೇವ ದೈವ ಶಕ್ತಿ ನಿಮ್ಮನ್ನು ತಡೆ ಹಿಡಿತೈತೆ, ಇಲ್ಲ ನೀವು ಒಂದು ತೋಟದಲ್ಲಿ ಏನಾನ ಒಂದು ದೇವಸ್ಥಾನನ ಇಲ್ಲ ಒಂದು ಮೊದಲು ಪೂಜೆ ಮಾಡ್ಯಾರ ಇಲ್ಲ ಒಂದು ಆರಾಧನೆ ಮಾಡ್ಯಾರ, ಅದೇ ಏನೋ ನಿಮ್ಮನ್ನು ತಡೀತೈತೆ ಅದು ಒಟ್ಟಿನಲ್ಲಿ. ನೀನು ನೀಟಾಗಿ ನನಗೆ ಸ್ವಲ್ಪ ಕ್ಲಾರಿಫಿಕೇಷನ್ ಹೇಳೋದು, ನಿಮ್ಮ ತೋಟದಲ್ಲಿ ಏನೋ ಒಂದು ಶಕ್ತಿ ಓಡಾಡ್ತಾ ಇದೆ, ಅದಕ್ಕೆ ಶಕ್ತಿಗೆ ಒಂದು ಪುಷ್ಟಿ ಕೊಡ್ತಾನೇ ಇಲ್ಲ ನೀವು ಅಂದಿದ್ದಕ್ಕೆ ಲಾಸ್ಟ್ಗೆ ಅವರು ಯೋಚನೆ ಮಾಡಿ ಆಮೇಲೆ ಇವರು ನನಗೂ ಅದು ಅವರು ಹುಡುಗರು ಗೊತ್ತಿಲ್ಲ, ಮರ್ತ್ಕೊಂಬಿಟ್ಟಿದ್ದಾರೆ, ಹೇಳ್ತೀನಿ ಅಂದ್ಬಿಟ್ಟು ಮನೆಗೆ ಹೋಗಿ ಎಲ್ಲ ತಿಳ್ಕೊಂಡಾದ್ಮೇಲೆ ಇಲ್ಲ ನಾವು ಈ ಥರ ಪೂಜೆ ಮಾಡ್ತಾಯಿದ್ವಿ, ಬಿಟ್ಬಿಟ್ಟಿದ್ದೀವಿ ನೋಡ್ರಿ. ಅಲ್ಲಿ ಅವ್ರು ಹಂಗಂದ ತಕ್ಷಣವೇ ಆಮೇಲೆ ನನಗೆ ಹೇಳಿದ್ರು, ಇಲ್ಲ ನೀವು ಹೇಳಿದ್ದು ಕರೆಕ್ಟ್, ಅದು ನಮ್ಮ ತೋಟದಲ್ಲಿ ಪೂಜೆ ಮಾಡ್ತಾಯಿದ್ರು, ಈಗ ಬಿಟ್ಬಿಟ್ಟಿದ್ದಾರೆ ಗುರುಗಳೇ, ನಮಗೂ ಗೊತ್ತಿಲ್ಲ ಅದು ಅನುಭವ ಅಂತಂದರು. ಸರಿ ಅಂದ್ಬಿಟ್ಟು ನಾವು ಒಂದು ಸರಿ ಹೋಗಿ ಬರ್ತೀನಿ ಅಂತಂದರೆ ಆಮೇಲೆ ಇಲ್ಲ ನೀವೇ ಬಂದ್ಬಿಡಿ ಅಂತಂದರು. ನೀನು ಒಂದು ಸರಿ ಬಂದಿದ್ದಕ್ಕೆ ಇಲ್ಲ ನೀವೇ ಬಂದ್ಬಿಡಿ ಅಂತಂದ್ರೆ ಸರಿ ನಾವು ಹೋದ್ಮೇಲೆ ಅಲ್ಲೆಲ್ಲ ನೋಡಿದ್ಮೇಲೆ ನಮಗೆ ಬೇಜಾರಾಗೋದು, ಇಲ್ಲೇನಪ್ಪ ಇಲ್ಲಿ ದೇವಸ್ಥಾನ ಇಲ್ಲಿ ಪೂಜೆ ಮಾಡೋರ ನಿಜವಾಗಿ ಅಂತೇಳಿ ನಮಗೆ ಒಂಥರ ಕ್ಲನ್ ಕ್ಲೂಸ್ ಆಗಿತ್ತು. ಸರಿ ಆತನ ತಾಯಿ ಆಶೀರ್ವಾದದಿಂದ ಒಂದು ಕಟ್ಟು ಹೊಡೆದು ಅಲ್ಲೆಲ್ಲ ಬಿಡುಗಡೆ ಆದಮೇಲೆ ಅಲ್ಲಿ ಹೆಂಗೆ ಹೆಂಗೆ ಕನೆಕ್ಟಿವಿಟಿ ತಗಂತು ಅಂತಂದರೆ ಅದು ನಾವು ಎಕ್ಸ್ಪೆಕ್ಟೇಷನ್ ಆಗಿ ಮಾಡ್ಕೊಳಕ್ಕೆ ಆಗಲ್ಲ. ಆ ಥರ ತಾಯಿ ಅನುಗ್ರಹ ಆಯಿತು, ತಾಯಿ ಒಳ್ಳೇದು ಮಾಡ್ಕೊಂಡು ಇವತ್ತು ಅದಾದಮೇಲೆ ನೋಡ್ರಿ ಅಲ್ಲಿ ಯಾವತ್ತು ಅವತ್ತು ಹೋಗಿ ನಾವು ಮಧ್ಯಾಹ್ನ ಕಟ್ಟು ಹೊಡ್ಕೊಂಡು ಬಂದಮೇಲೆ ನೈಟ್ ಅವ್ರ ತಾಯಿಗೆ ಬಂದೈತಿ, ಆಹ್ವಾನ ಆಗೈತೆ.
ಆಹ್ವಾನ ಆಗೈತೆ
ಅವ್ರಿಗೆ ಲೈಫಲ್ಲೇ ಅವ್ರ ವಂಶಕ್ಕೆ ಯಾರೂ ಬದ್ಧನೇ ಇರಲಿಲ್ಲ ಅಂತಿದ್ರು, devi ಬರೋದಾಗಲಿ ಆಹ್ವಾನ ಆಗೋದಾಗಲಿ. ನೈಟೇ ಎಂಟು ಗಂಟೆಗೆ ಬಂದು ಈ ಥರ ನಾನು ಇಷ್ಟು ವರ್ಷಗಳಿಂದ ಸುಮಾರು ಮೂವತ್ತು ವರ್ಷದಿಂದ digbandana ಮಾಡಿದರು, ಈಗ ಬಿಚ್ಚಿದ್ದೀವಿ, ನೀವು ಅಲ್ಲಿ ದೇವಸ್ಥಾನ ಮಾಡಬೇಕು, ನಿಮ್ಮ ಎಲ್ಲ ವ್ಯವಹಾರಗಳಿಗೂ ನಾನು ಸಪೋರ್ಟ್ ಕೊಡ್ತೀನಿ ಅಂತೇಳಿ ಅದು ಆಟೋಮೆಟಿಕ್ಕಾಗಿ ಆಟೋಮೆಟಿಕ್ಕಾಗಿ ಎಲ್ಲ ಒಂದು ತಿಂಗಳು ಒಂದೂವರೆ ತಿಂಗಳಕ್ಕೆ ಅದು ಪೂರ್ತಿ ಸಪೋರ್ಟ್ ಆಗಿದ್ದದು. ಆ ಥರ ತಾಯಿ ಅನುಗ್ರಹ ಆಗಿ ಇವತ್ತು ಅವ್ರು ಚೆನ್ನಾಗಿದ್ದಾರೆ. ಒಂದು ಹೃದಯಪೂರ್ವಕವಾಗಿ ಮಾತಾಡಿದ್ರು.
ಅದು ಆ ಥರ ಒಂದು ತಾಯಿ ಅನುಗ್ರಹದಿಂದ ಇವತ್ತಿದೆ ಈ ಮಟ್ಟಕ್ಕೆಲ್ಲ ನಡೆದಿರೋದು ಅನ್ನೋದಕ್ಕೆ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ.
ಸೂಪರ್. ಸೊ ವೀಕ್ಷಕರೇ, ಇದೊಂದು ಯಾಕಂದರೆ ಎಲ್ಲ ಕಡೆ ಈ ಥರದ್ದು ಸಮಸ್ಯೆಗಳು ಸಾಕಷ್ಟು ಇದ್ದಾವೆ. raghavendra ಅವರು ಗಮನಕ್ಕೆ ಈ ಥರದ್ದು ಸಾಕಷ್ಟು ಬರ್ತಾನೆ ಇರ್ತವೆ. ಕೆಲವೊಂದನ್ನು ಅವ್ರು ಹೋಗಿ ಪರಿಹಾರಗಳು ಕೊಟ್ಟು ಬರ್ತಾ ಇದ್ದಾರೆ, ಸಾಕಷ್ಟು ರಿಸಲ್ಟ್ಗಳು ಸಿಕ್ಕಿದ್ದಾವೆ. ಸೊ ಅದೇ ಥರದ್ದೇ ಒಂದು ವಿಚಾರ ಇವ್ರದ್ದು ಕೂಡ. ಎಷ್ಟೋ ದಿನಗಳಲ್ಲಿ ಇಪ್ಪತ್ತು ವರ್ಷದ ಹಿಂದೆ ಯಾವುದೋ ಒಂದು ದೈವನ ಅವರು ತಾತ ಒಬ್ಬರು ಪೂಜೆ ಮಾಡ್ತಾ ಅವ್ರು ಹೋದ್ಮೇಲೆ ಇವ್ರು ನಿಲ್ಲಿಸಿದ್ದು.
ಹೌದು.
ಬಟ್ ಆ ದೈವದ್ದು ಒಂದು ತೊಂದರೆ ಈ ಕುಟುಂಬದ ಮೇಲೆ ಇತ್ತು. ಬಟ್ ಈಗ ಆ ದೈವನ ಮತ್ತೆ ಪತ್ತೆ ಮಾಡಿ, ಪತ್ತೆ ಮಾಡೋಕ್ಕೆ ಯಾರೂ ಆಪ್ಷನ್ ಕೊಟ್ಟಿರಲಿಲ್ಲ. ಬಟ್ raghavendra ಅವ್ರ ಮುಖಾಂತರ ಇಲ್ಲ, ಈ ಥರದ್ದೊಂದು ವಿಚಾರ ನಿಮ್ಮ ಕುಟುಂಬದಲ್ಲಿ ಐತೆ, ನಿಮ್ಮ ತೋಟದಲ್ಲಿ ಈ ಥರದ್ದೊಂದು ದೈವದ್ದೊಂದು ಪೂಜೆ ನಡೀತಾ ಇತ್ತು, ಅದನ್ನು ಮುಂದುವರ್ಸಿದ್ರೆ ಸರಿ ಹೋಗುತ್ತೆ ಅನ್ನೋ ಥರ ವಿಚಾರ ತಿಳಿಸಿ ಸರಿ ಅದನ್ನು ಮತ್ತೆ ರೆಡಿ ಮಾಡಿಕೊಟ್ಟು ಅಲ್ಲಿ ಮತ್ತೆ ಒಂದು ಆ ದೈವನ ಆಕರ್ಷಣೆ ಮಾಡಿ ಅಲ್ಲಿ ಒಂದು ಪೂಜೆ ಶುರು ಮಾಡಿದ್ಮೇಲೆ ಅವ್ರ ಕುಟುಂಬ ಇವತ್ತು ಬದಲಾಗೈತೆ. ಅವ್ರು ಯಾವುದೇ ಕೆಲಸಕ್ಕೆ ಕೈ ಇಟ್ಟರು ಅದರಲ್ಲಿ ಜಯ ಕಾಣಿಸ್ತಾ ಇದೆ ಅವ್ರಿಗೆ. ಆ ಖುಷಿ ಅವರು ಮಾತಾಡಿದ್ರು ನಮ್ಮ ಜೊತೆ. ಸೊ ಈ ಥರ ವಿಚಾರಗಳು ಸಾಕಷ್ಟಿದ್ದಾವೆ, ಅವುಗಳನ್ನ ನಿಮ್ಮ ಗಮನಕ್ಕೆ ನಾವು ತೊಗೊಂಬರ್ತಾ ಇದ್ದೀವಿ ಈ ಒಂದು ವಿಡಿಯೋಗಳ ಮುಖಾಂತರ. ಸೊ ಇವೆಲ್ಲ ಒಂದು ಪಾಸಿಟಿವ್ ವಿಚಾರಗಳು.
ಹೌದು.
ಎಲ್ಲ ಒಂದು ಸಮಾಜ ಬೆಳಿಬೇಕು, ಒಂದು ಒಳ್ಳೆ ದಾರಿನಲ್ಲಿ ಹೋಗೋದು ಬೇಕು, ಒಂದು ದೈವದ ಮಾರ್ಗ ಹಿಡಿಬೇಕೆಲ್ಲ. ಸೊ ಆ ರೀತಿಯಲ್ಲಿ ಈ ವಿಚಾರಗಳನ್ನ ನಾವು ಶೇರ್ ಮಾಡ್ತಾನೆ ಇರ್ತೀವಿ ನಿಮ್ಮ ಮುಂದೆ. ಸೊ ನೀವು ಕೂಡ ಈ ವಿಡಿಯೋಗಳನ್ನ ಸಾಕಷ್ಟು ನಿಮ್ಮ ಸುತ್ತಮುತ್ತ ಇರೋರಿಗೆ ಈ ವಿಚಾರಗಳನ್ನ ಶೇರ್ ಮಾಡಿರಿ. ಸೊ ಇವುಗಳು ಎಚ್ಚರಿಕೆ ತೊಗೊತದೆ, ದೈವದ ಬಗ್ಗೆ ಜನಕ್ಕೆ ಒಂದು ಒಳ್ಳೆ ನಂಬಿಕೆ ಬರಲಿ, ಬರಬೇಕು, ದೈವದ ಕೃಪೆ ಎಲ್ಲರ ಮೇಲೆ ಇರಬೇಕು ಅಂತೇಳಿ ಸೊ ನಾವು ಬಯಸ್ತೀವಿ. ಸೊ ನೆಕ್ಸ್ಟ್ ಇನ್ನು ಬೇರೆ ವಿಚಾರಗಳನ್ನ raghavendra ಅವ್ರ ಜೊತೆ ಮಾತಾಡ್ತೀನಿ. ಎಪಿಸೋಡ್ಗಳು ನೋಡ್ತಾ ಹೋಗಿ. ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.